ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ದ್ವಾದಶ ರಾಶಿಯವರ ಭವಿಷ್ಯ ಈ ಯುಗಾದಿಯಿಂದ ಬರುವ ವರ್ಷದ ಯುಗಾದಿಯ ತನಕ ಹೇಗಿದೆ ಅನ್ನುವಂಥದ್ದನ್ನು ನಾವೀಗ ತಿಳ್ಕೊತಾ ಬಂದಿದ್ದೇವೆ. ಇವತ್ತು ವೃಶ್ಚಿಕ ರಾಶಿಯವರ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ವೃಶ್ಚಿಕ ರಾಶಿಯವರಿಗೆ ಪ್ರಾರಂಭದ 2 ತಿಂಗಳದು ತುಂಬ ಒಳ್ಳೆಯದೇ ಇದೆ. ಅದರಲ್ಲೂ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಉನ್ನತ ಶಿಕ್ಷಣವನ್ನು ಪಡೆಯಬೇಕು ಅನ್ನುವಂತಹ ಒಂದು ಕನಸನ್ನು ಹೊತ್ತಂತಹ ವಿದ್ಯಾರ್ಥಿಗಳಿಗೆ ಬೇರೆ ಊರು ಅಥವಾ ಬೇರೆ ರಾಜ್ಯ ಅಥವಾ ಬೇರೆ ದೇಶಗಳಲ್ಲೂ ಕೂಡ ಒಂದು ಉನ್ನತ ಶಿಕ್ಷಣ ಎನ್ನುವಂಥದ್ದನ್ನು ಪಡೆಯುವಂತಹ ಯೋಗ ಎನ್ನುವಂಥದ್ದಿದೆ. ಸಾಹಿತ್ಯ, ಸಂಗೀತ, ನೃತ್ಯ ಇತ್ಯಾದಿ ಕ್ಷೇತ್ರಗಳಲ್ಲಿ ದುಡಿಯುವಂಥವರಿಗೆ ಒಳ್ಳೆಯದಿದೆ. ಪಂಚಮ ಭಾವದಲ್ಲಿ ಶನಿ ಮತ್ತು ರಾಹುವು ಸ್ಥಿತನಾಗಿ ಇರುವುದರಿಂದ ವಿದ್ಯಾರ್ಥಿಗಳು ತಂದೆ ತಾಯಿಗಳ ಮಾತನ್ನು ನಿರ್ಲಕ್ಷಿಸಿ ಮೋಜು ಮಸ್ತಿಯಂತಹ ಅಲೆಯಕ್ಕೆ ಹೋದರೆ ಶಿಕ್ಷಣದಲ್ಲೂ ಕೂಡ ಹಿಂದೇಟು ಹಾಕುವಂತಹ ಸಾಧ್ಯತೆಗಳಿದೆ. ಮೇ 15ನೇ ತಾರೀಕಿಂದ ಗುರು ಮತ್ತು ರಾಹುವಿನ ಒಂದು ಚಲನೆಯ ಬದಲಾವಣೆಯಿಂದಾಗಿ ನಿಮ್ಮ ಬದುಕಿನಲ್ಲಿ, ಅಂದರೆ ಈ ವೃಶ್ಚಿಕ ರಾಶಿಯವರ ಬದುಕಿನಲ್ಲಿ ಏರುಪೇರುಗಳಾಗುವಂತಹ ಸಾಧ್ಯತೆಗಳಿರ್ತವೆ. ಜೂನ್ ಮತ್ತು ಜುಲೈ ಈ 2 ತಿಂಗಳು ಕಂಪನಿಗಳಲ್ಲಿ ಕೆಲಸ ಮಾಡುವಂಥವರಿಗೆ, ರಾಜಕೀಯ ಕ್ಷೇತ್ರದಲ್ಲಿರುವಂಥವರಿಗೆ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವಂಥವರಿಗೆ, ವೈದ್ಯಕೀಯ ಅಥವಾ ವೈಜ್ಞಾನಿಕ ಇತ್ಯಾದಿ ಕ್ಷೇತ್ರಗಳಲ್ಲಿ ದುಡಿಯುವಂಥವರಿಗೆ ಒಳ್ಳೆಯ ಒಂದು ಸಮಯ ಎನ್ನುವಂಥದ್ದಿದೆ. ಮನೆ, ವಾಹನ, ಸೈಟು ಅಥವಾ ಜಮೀನುಗಳನ್ನು ಕೂಡ ಖರೀದಿ ಮಾಡಬಹುದು ಬೇಕಂದರೆ. ವಯಸ್ಸಾದಂತಹ ತಾಯಿ ಇದ್ದರೆ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗಬಹುದು. ಆಗಸ್ಟಿಂದ ಸೆಪ್ಟೆಂಬರ್ ತಿಂಗಳ ತನಕ ಸರ್ಕಾರಿ ನೌಕರಿ ಮಾಡುವಂಥವರಿಗೆ ಉದ್ಯೋಗದಲ್ಲಿ ಪ್ರಗತಿ ಎನ್ನುವಂಥದ್ದನ್ನು ಕಾಣಬಹುದು. ಮೇಲಧಿಕಾರಿಗಳ ಪ್ರಶಂಸೆಗೆ ನೀವು ಪಾತ್ರರಾಗಬಹುದು. ರಾಜಕೀಯ ಕ್ಷೇತ್ರದಲ್ಲಿ ಇರುವಂಥವರಿಗೂ ಕೂಡ ಒಳ್ಳೆಯ ಒಂದು ಸಮಯ ಎನ್ನುವಂಥದ್ದಿದೆ. ಪರಿವಾರದವರೊಂದಿಗೆ ಅಥವಾ ಇತರರೊಂದಿಗೆ ಮಾತನಾಡುವಾಗ ಎಚ್ಚರಿಕೆಯಿಂದ ಇರಿ. ಉದ್ವೇಗಕ್ಕೆ ಒಳಗಾಗಿ ವಿವೇಕವನ್ನು ಕಳ್ಕೊಳ್ಳಕ್ಕೆ ಹೋಗಬೇಡಿ. ಅಕ್ಟೋಬರ್ 18ರಿಂದ ಡಿಸೆಂಬರ್ 5ನೇ ತಾರೀಕಿನ ತನಕನೂ ಕೂಡ ಒಳ್ಳೆಯದೇ ಇದೆ. ಆರೋಗ್ಯ, ಕುಟುಂಬ, ಆರ್ಥಿಕ ಸ್ಥಿತಿ, ಶಿಕ್ಷಣ, ಪಿತ್ರಾರ್ಜಿತವಾದಂಥ ಆಸ್ತಿ, ಕೋರ್ಟ್ನಲ್ಲಿ ನಡೀತಿರುವಂಥ ಯಾವುದಾದ್ರೂ ವ್ಯಾಜ್ಯಗಳಿದ್ದರೆ ಇತ್ಯಾದಿ ವಿಷಯಗಳಲ್ಲೂ ಕೂಡ ಒಳ್ಳೆಯದಿದೆ. ಆಧ್ಯಾತ್ಮಿಕವಾದಂಥ ವಿಚಾರಗಳಲ್ಲಿ ನಿಮಗೆ ಆಸಕ್ತಿ ಅನ್ನುವಂಥದ್ದು ಹೆಚ್ಚಾಗುವ ಸಾಧ್ಯತೆ ಇದೆ. ಮನೆಯಲ್ಲಿ ನಡೆಯುವಂಥ ಧಾರ್ಮಿಕ ಮತ್ತು ಮಂಗಳ ಕಾರ್ಯಗಳಿಂದ ಸಂಭ್ರಮದ ವಾತಾವರಣ ಎನ್ನುವಂಥದ್ದು ಮನೆಯಲ್ಲಿ ಇರುತ್ತೆ. ನೀವು ಸಂಕಲ್ಪಿಸಿದಂಥ ಅನೇಕ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಈ ಒಂದು ಅವಧಿಯಲ್ಲಿ ಈಡೇರುತ್ತೆ. ಜನವರಿ 15ರಿಂದ ಫೆಬ್ರವರಿ 22ನೇ ತಾರೀಕಿನ ತನಕ ಕೂಡ ಉದ್ಯೋಗದಲ್ಲಿ ಅಥವಾ ಯಾವುದಾದ್ರೂ ಒಂದು ಕೆಲಸದಲ್ಲಿ ಹೆಚ್ಚಿನ ಒಂದು ಆಸಕ್ತಿ ಎನ್ನುವಂಥದ್ದು ನಿಮಗಿರುತ್ತೆ, ಉತ್ಸಾಹ ಇರುತ್ತೆ. ಸರ್ಕಾರದಿಂದ ಯಾವುದಾದ್ರೂ ಒಂದು ಕೆಲಸ ಆಗುವಂಥದ್ದಿದ್ದರೆ ಕೆಲಸ ಆಗ್ಬೋದು ಅಥವಾ ಸಹಾಯ ಕೂಡ ಸಿಗ್ಬೋದು. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಆಗುತ್ತೆ. ಮೇಲಧಿಕಾರಿಗಳಿಂದ ಒಳ್ಳೆಯ ಒಂದು ಬಾಂಧವ್ಯ ಅನ್ನುವಂಥದ್ದು ಕೂಡ ಬೆಳೆಯುತ್ತೆ. ಕಂಪನಿಯಲ್ಲಿ ಕೆಲಸ ಮಾಡುವಂಥವರಿಗೆ ವೇತನ ಎನ್ನುವಂಥದ್ದು ಕೂಡ ಹೆಚ್ಚಾಗುತ್ತೆ. ಮುಂದಿನ ವರ್ಷ ಫೆಬ್ರವರಿ 17ನೇ ತಾರೀಕಿನ ನಂತರ ವರ್ಷಾಂತ್ಯದ ಅವಧಿ, ಅಂದರೆ ಬರುವ ವರ್ಷ ಯುಗಾದಿಯ ತನಕ ಕೌಟುಂಬಿಕ ಅಶಾಂತಿಯಿಂದಾಗಿ ಮಾನಸಿಕವಾಗಿ ಸ್ವಲ್ಪ ಹಿಂಸೆ ಆಗಬಹುದು. ಆದರೆ ಈ ಅವಧಿಯಲ್ಲಿ ನೀವು ಸಿಟ್ಟಿಗೆ ಬುದ್ಧಿಯನ್ನು ಕೊಡಬಾರ್ದು. ಮನಸ್ಸನ್ನು ಶಾಂತವಾಗಿ ಇರಿಸಿಕೊಂಡು ಸಮಸ್ಯೆಯ ಮೂಲ ಎಲ್ಲಿದೆ ಎಂಬುದನ್ನು ಕಂಡುಹಿಡಿದು ಪರಿಹಾರ ಮಾಡಿಕೊಳ್ಳೋದನ್ನು ಪ್ರಯತ್ನ ಮಾಡಿ. ಯಾವುದು ಕೂಡ ಅತಿಯಾಗದಂತೆ ನೋಡಿಕೊಳ್ಳಿ. ಆಸೆಗೂ ಕೂಡ ಮಿತಿಯನ್ನು ಇಟ್ಕೊಳ್ಳಿ. ಆರೋಗ್ಯದಲ್ಲಿ ಕಿರಿಕಿರಿಗಳು ಆಗ್ಬೋದು, ಎಚ್ಚರಿಕೆ ವಹಿಸಿ. ವೈರಿಗಳಿಂದಲೂ ಕೂಡ ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಒಟ್ಟಿನಲ್ಲಿ ಈ ವರ್ಷ ನೀವು ಶುಭ ಮತ್ತು ಅಶುಭ ಎರಡನ್ನೂ ಕೂಡ ಮಿಶ್ರವಾಗಿ ಪಡ್ಕೊಳ್ತೀರಾ. ಹಾಗಂತ ಇದೇ ಅಂತಿಮ ಅಲ್ಲ. ನಿಮ್ಮ ಜಾತಕದಲ್ಲಿ ಇರುವಂಥ ದಶಾಭುಕ್ತಿ ಅನ್ನುವಂಥದ್ದನ್ನು ನೋಡಿಕೊಂಡು ನಿಮ್ಮ ಜಾತಕದ ಕುಂಡಲಿಯ ಪ್ರಕಾರ ನಿಮಗೆ ಹೆಚ್ಚು ಕಡಿಮೆ ಆಗುವಂತಹ ಸಾಧ್ಯತೆಗಳಿರ್ತವೆ. ಇದೇ ಅಂತಿಮ ಅಲ್ಲ. ಹೆಚ್ಚಾಗಿ ಈ ರಾಶಿಯವರಿಗೆ ಈ ರೀತಿಯ ಪ್ರತಿಫಲಗಳೆನ್ನುವಂಥದ್ದು ಲಭ್ಯ ಆಗ್ತದೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ.